ಧರ್ಮಸ್ಥಳದಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಿರಂತರ ವರದಿಯನ್ನು ನಿಮ್ಮ republic kannada ನೀಡ್ತಾ ಇದೆ. ಈಗಾಗಲೇ ನಮ್ಮ ಪ್ರತಿನಿಧಿಗಳು ಧರ್ಮಸ್ಥಳದ ಅನೇಕ ಸ್ಥಳಗಳಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧರ್ಮಸ್ಥಳದಲ್ಲಿ SIT ತನಿಖೆ ನಾಳೆ ಮತ್ತೆ ಉತ್ಖನನ ನಡೆಯುತ್ತೆ, ಇವತ್ತು ಇರೋದಿಲ್ಲ. ಉತ್ಖನನ ನಡೀತಾ ಇರುವಂತಹ ಸ್ಥಳದಿಂದಲೇ republic kannada ರಿಪೋರ್ಟ್ ಅನ್ನ ಮಾಡ್ತಾ ಇದೆ. 13ನೇ ಜಾಗದಲ್ಲಿ ಅಸ್ಥಿ ಪಂಜರ, 13ನೇ ಪಾಯಿಂಟ್ನಿಂದಲೇ ಗ್ರೌಂಡ್ ರಿಪೋರ್ಟ್. ಇಲ್ಲಿ ಇನ್ನೂ ಉತ್ಖನನ ಆಗಬೇಕಾಗಿದೆ. 11, 12, 13 ಈ ಸ್ಥಳಗಳಲ್ಲಿ. ಸೊ ಇಲ್ಲಿಂದನೇ ನಮ್ಮ ಪ್ರತಿನಿಧಿಗಳು ನೇರ ಸಂಪರ್ಕದಲ್ಲಿದ್ದಾರೆ. 13ನೇ ಜಾಗದಲ್ಲಿ ಅಸ್ಥಿಪಂಜರ ಇರೋ ಬಗ್ಗೆ ಸ್ಪಷ್ಟ ಉಲ್ಲೇಖವನ್ನ ಮಾಡಲಾಗಿದೆ. ಹೀಗಾಗಿ ಅದೇ 13ನೇ ಪಾಯಿಂಟ್ ಇಂದ ಗ್ರೌಂಡ್ ರಿಪೋರ್ಟ್ ಅನ್ನ ನೀಡ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಮಾರುತಿ. ಮಾರುತಿ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಈಗ ಗಮನಿಸಿದ್ವಿ, ಮುಖ್ಯವಾಗಿ ಆ ಮುಸುಕುದಾರಿ ವ್ಯಕ್ತಿ 9ನೇ ಸ್ಪಾಟ್ ಏನಿದೆ, ಆ 9ನೇ ಸ್ಪಾಟ್ ಅಲ್ಲಿ ಸಿಕ್ಕಾಪಟ್ಟೆ ಶವ ಹೂತಿಟ್ಟಿದ್ದೀನಿ ಅಂತ ಹೇಳಿದ್ದ. ಆದ್ರೆ ನಿನ್ನೆ ಅಲ್ಲಿ ಏನು ಸಿಗ್ಲಿಲ್ಲ. ಈಗ 13ನೇ ಸ್ಪಾಟ್ ಅಲ್ಲಿ ಸಿಕ್ಕಾಪಟ್ಟೆ ಶವಗಳನ್ನ ಹೂತಿಟ್ಟಿರುವಂತದ್ರ ಬಗ್ಗೆ, ಅಲ್ಲಿ ಅಸ್ಥಿಪಂಜರ ಸಿಕ್ಕೇ ಸಿಗುತ್ತೆ ಅನ್ನೋದ್ರ ಬಗ್ಗೆ ಉಲ್ಲೇಖ ಮಾಡಿರುವಂತದ್ದು. ಅದೇ 13ನೇ ಸ್ಪಾಟ್ ಅಲ್ಲಿ ನೀವಿದ್ದೀರಿ Maruti, over to you.
Shripad, 13 ಜಾಗಗಳು, ಸರಿಸುಮಾರು 13 ಜಾಗಗಳು, ಅದರಲ್ಲೂ ಕೂಡ ಮುಸುಕುದಾರಿ ಅಂತ ಕರಿತೀವಿ ಅಥವಾ ಮಾಸ್ಕ್ ಮ್ಯಾನ್ ಅಂತೀವಿ, ಅವರು ತೋರಿಸಿದಂಥ 13 ಜಾಗಗಳಲ್ಲಿ ಇದೀಗಾಗಲೇ 10 ಜಾಗವನ್ನು ಅಗೆದು ನೋಡಲಾಗಿದೆ. ನಂಬರ್ 6ರಲ್ಲಿ ಒಂದಿಷ್ಟು ಕಳೆ ಬರಹ ಸಿಕ್ಕಿದೆ, ಅದನ್ನು ಹೊರತುಪಡಿಸಿದರೆ ಮತ್ತೆ ಎಲ್ಲೂ ಏನೂ ಸಿಗಲಿಲ್ಲ. ಬಟ್ಟೆಗಳಾಗಿರ್ಬೋದು, ಒಂದಿಷ್ಟು ವಸ್ತುಗಳು ಸಿಕ್ಕಿದಾವಂತೆ, ಅವೆಲ್ಲವನ್ನು FSL ವರದಿಗೆ ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ನಾನೀಗ 13ನೇ ನಂಬರ್ ಜಾಗ ಅಂದರೆ ನಾನು ಹೇಳ್ತೀನಿ, ತೋರಿಸ್ತಾ ಹೋಗ್ತೀನಿ. ಇದು ನಂಬರ್ 13ನೇ ಜಾಗ. ಇದು ಒಂದಿಷ್ಟು ಕೊಲೆಗಳಾಗಿದ್ದಾವೆ, ಒಂದಿಷ್ಟು ಅತ್ಯಾಚಾರಗಳಾಗಿದ್ದಾವೆ ಅಂಥೇಳಿ ಏನು ಮಾಸ್ಕ್ ಮ್ಯಾನ್ ಈಗ ಸದ್ಯಕ್ಕೆ ಕಂಪ್ಲೇಂಟ್ ಮಾಡಿದ್ದಾನೆ. ಈ ಬಗ್ಗೆ ತನಿಖೆನ ಆರಂಭವಾಗಿದೆ. ಅದೇ ಜಾಗ ನಂಬರ್ 13 ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇರ್ಬೋದು. ಪೊಲೀಸರು ಕೂಡ ಸಂಪೂರ್ಣವಾಗಿ ಕಾವಲನ್ನು ಕಾಯಲಿಕ್ಕೆ ಮುಂದಾಗಿದ್ದಾರೆ. ಅದು ಅಲ್ಲದೆ ನಾನಿರುವಂಥ ಜಾಗ ಏನಿದೆ, ಸ್ನಾನಘಟ್ಟದ ಬಲಭಾಗದಲ್ಲಿದ್ದೇನೆ ನಾನು. ಇಲ್ಲಿ ನೋಡ್ತಿರ್ಬೋದು, ಇದು ಯಾವುದೋ ನಿನ್ನೆ ಮೊನ್ನೆ ಕಟ್ಟಿರೋ ಮನೆಗಳಲ್ಲ ಇವು. ಸರಿಸುಮಾರು 50-60 ವರ್ಷಗಳಿಂದ ಇಲ್ಲಿ ಮನೆಗಳನ್ನ ಕಟ್ಟಿಕೊಂಡು ಇಲ್ಲಿಯ ಸ್ಥಳೀಯ ಜನರು ವಾಸ ಮಾಡ್ತಾ ಇದ್ದಾರೆ. ಇಂತಹ ಜನರು ಓಡಾಡೋ ಜನನಿಬಿಡ ಪ್ರದೇಶದಲ್ಲಿ, ಅಂದರೆ ರಸ್ತೆಯ ಪಕ್ಕದಲ್ಲೇ ಇಲ್ಲಿ ಶವವನ್ನು ಹೂತು ಹಾಕಿದ್ದೇನೆ ಅಂತಕ್ಕಂಥ ಮಾತನ್ನು ಏನು ಹೇಳಿದಾನೆ ಮುಸುಕುದಾರಿ, ಅದು ಹಾಗಾದರೆ ನಿಜವೇ ಅನ್ನುವ ಒಂದಿಷ್ಟು ಚರ್ಚೆಗಳು ನಡೀತಾ ಇರುವಂಥದ್ದು. ಜೊತೆಗೆ ಅರಣ್ಯ ಏನು ನಾನು ತೋರಿಸ್ತೀನಿ, ಅಲ್ಲಿ ಎಡಗಡೆ ಭಾಗದಲ್ಲಿ ತೋರಿಸ್ತಾರೆ ಶಂಕರ್ ಕ್ಯಾಮರಾಮನ್, ಅಲ್ಲಿ ನೋಡ್ತಾ ಇದ್ದೀರಲ್ಲ ಅದು ದಟ್ಟಾರಣ್ಯ. ಅಲ್ಲಿ 12ಕ್ಕೂ ಅಧಿಕ ಜಾಗಗಳನ್ನು ತೋರಿಸಿದ್ದಂಥ ಘಟನೆ ಆಗಿತ್ತು. ನೂರಾರು ಶವಗಳನ್ನು ಹೂತಿದ್ದೇನೆ ಅನ್ನುವ ವಿಷಯವನ್ನು ಮುಸುಕುದಾರಿ SIT ಅಧಿಕಾರಿಗಳ ಮುಂದೆ ಒಪ್ಕೊಂಡಿದ್ದ. ಈಗ ಅಲ್ಲಿ ಅಗೆದ್ರೆ ಸಿಕ್ಕಂಥ ಒಂದೇ ಒಂದು ಕಳೆ ಬರಹ, ಅದು ಕೂಡ ಸ್ಥಳೀಯ ಜನರು ಹೇಳೋ ಪ್ರಕಾರ ಅಥವಾ ಗ್ರಾಮ ಪಂಚಾಯತ್ ಸದಸ್ಯರು ಅಥವಾ ಅಧ್ಯಕ್ಷರು ಉಪಾಧ್ಯಕ್ಷರು ಹೇಳೋ ಪ್ರಕಾರ ಅದು ಕೂಡ ಪಂಚನಾಮೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯದ್ದು ಅನ್ನೋ ಒಂದು ಚರ್ಚೆ ಪ್ರಾರಂಭವಾಗಿರುವಂಥದ್ದು. ಸದ್ಯ ಇದೀಗ 13ನೇ ಪಾಯಿಂಟ್ ಏನು ನೋಡ್ತಿದ್ರಿ, ಇಲ್ಲಿ ಯಾರನ್ನೂ ಬಿಡದ ಹಾಗೆ ರಿಸರ್ವೇಷನ್ ಅಂದರೆ ಒಂದು ರೀತಿಯಲ್ಲಿ ಯಾರು ಓಡಾಡದ ಹಾಗೆ ಒಂದಿಷ್ಟು ವ್ಯಕ್ತಿತ್ವವನ್ನು ನಡೆಸಿರುವಂಥದ್ದು. ಈ ಒಂದು 13ನೇ ಪಾಯಿಂಟ್ನಲ್ಲಿ ನಿರೀಕ್ಷೆ ಇದೆ. ಆದರೆ ಸ್ಥಳೀಯ ಜನರು ಹೇಳೋ ಪ್ರಕಾರ ಇಲ್ಲಿ ಜನಜಂಗುಳಿ ಜಾಸ್ತಿ ಇರುವಂಥ ಜಾಗ, ರಾತ್ರಿ ಆದರೆ ಸಾಕು ದೊಡ್ಡ ದೊಡ್ಡದಾದ ಬಲ್ಬ್ಗಳಿದಾವೆ. ಈ ಕತ್ತಲಲ್ಲಿ ಅದು ಕತ್ತಲಾಗಿದ್ದರೆ ಓಕೆ ಇತ್ತು, ಕಾಡು ಹೇಳಿದಾನೆ ಒಪ್ಕೊಳ್ಳೋಣ. ಆದರೆ ಜನ ಇರುವಂತಹ, ಜನನಿಬಿಡ ಪ್ರದೇಶ ಇರುವಂತಹ, ಮನೆಗಳಿರುವಂತಹ, ಜನರು ಓಡಾಡುವಂತಹ ಜಾಗದಲ್ಲಿ ಅದು ಹೇಗೆ ಇವನು ಶವಗಳನ್ನ ಹೂತ ಅನ್ನೋ ಒಂದಿಷ್ಟು ಚರ್ಚೆಗಳು ನಡೀತಿರುವಂಥದ್ದು. ಸದ್ಯ ಪರ ವಿರೋಧದ ಮಧ್ಯೆ ಧರ್ಮಸ್ಥಳದಲ್ಲಿ 13ನೇ ಪಾಯಿಂಟ್ ಈಗ ಒಂದು ರೀತಿಯಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಇಲ್ಲಿ ಹೇಗೆ ಸಾಧ್ಯ ಅನ್ನೋ ವ್ಯಕ್ತಿತ್ವ ಜನರದಾದರೆ ಇಲ್ಲಿ ಇದೆ ಅನ್ನುವಂತಹ, ಅಂದರೆ ಪ್ರಮುಖವಾಗಿ ಕೊನೆಯದಾಗಿ ತೋರಿಸಿದ ಜಾಗ ಇದು. 13 ಆದ ಬಳಿಕ ಕಳೆ ಬರಹವನ್ನು ತೆಗಿಲಿಕ್ಕೆ, ಅಂದರೆ ಅಸ್ಥಿಪಂಜರ ಹುಡುಕಾಟಕ್ಕೆ, ಶೋಧ ಕಾರ್ಯಕ್ಕೆ ಮುಂದಾಗ್ತಾರೆ. ಸದ್ಯ 13ರ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇರುವಂಥದ್ದು. ಬಂದಂಥ ಜನರು ಕೂಡ ಬೆಳಗಾದರೆ ಸಾಕು ಪುಣ್ಯ ಸ್ನಾನ ಮಾಡಿ ಹೋಗುವಂಥವ್ರು. ಇಲ್ಲೇ ಹೀಗಾದರೆ ನಮ್ಮ ಗತಿಯೇನು ಅಂತಕ್ಕಂಥ ಒಂದಿಷ್ಟು ವಿಚಾರಗಳನ್ನ ಜನರು ಹೇಳಿದ್ರೆ, ಧರ್ಮಸ್ಥಳ ಮಂಜುನಾಥ್ ಇರುವ ಜಾಗ ಧರ್ಮದ ಸ್ಥಳ, ಇಲ್ಲಿ ಯಾವುದೇ ರೀತಿಯ ಐತರ ಘಟನೆ ನಡೆದಿಲ್ಲ ಅನ್ನೋದು ಜನರ ವಾದ ಆಗ್ತಾ ಇದೆ. ಒಂದೆಡೆ ಈಗ ಏನು ಮುಸುಕುದಾರಿ ಇದ್ದಾನೆ, ಅವನು ಹೇಳುವ ಪ್ರಕಾರ 9 ಮತ್ತು 13 ಹಾಗೂ 5ರ ಪಾಯಿಂಟ್ಗಳನ್ನು ಹೆಚ್ಚು ತುಂಬ ಕಾನ್ಫಿಡೆಂಟಾಗಿ ಹೇಳಿದ್ದ, ಕಾನ್ಫಿಡೆಂಟಾಗಿ ಸಿಕ್ಕೇ ಸಿಗುತ್ತೆ ಕಳೆಬರಗಳು ಅಂತ ಹೇಳಿ. ಈಗ 13ನೇ ಜಾಗದತ್ತ ಎಲ್ಲರ ನಿರೀಕ್ಷೆ ಇರುವಂಥದ್ದು. ಇನ್ನು ಕ್ಷೇತ್ರಕ್ಕೆ ಬಂದ ಭಕ್ತರು ಕೂಡ ಒಂದು ಕಡೆಗೆ ಭಕ್ತಿ ಭಾವ ಜೊತೆಗೆ ಕಳೇಬರ ಸಿಗುತ್ತಾ ಅನ್ನುವ ನಿಟ್ಟಿನಲ್ಲಿ ಬಂದು ನಿಂತು ನೋಡುವ ಪರಿಸ್ಥಿತಿ ಕೂಡ ಉಂಟಾಗಿದೆ. ಧರ್ಮಸ್ಥಳಕ್ಕೆ ಒಂದಿಷ್ಟು ಜನ ಬರ್ತಾ ಇದ್ದಾರೆ, ಭಕ್ತರು ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡಿದಾಗ ದೇವರ ಬಗ್ಗೆ ಅಪಾರವಾದ ನಂಬಿಕೆ ಇದೆ, ಅಣ್ಣಪ್ಪ ಸ್ವಾಮಿ ತಪ್ಪು ಮಾಡಿದ್ರು ಸುಮ್ಮನೆ ಬಿಡಲ್ಲ ಅಂತಕ್ಕಂಥ ಜನ ಅವ್ರು ಹೇಳಿದ್ರೆ, ನಾವು ಸ್ಥಳೀಯರು ನಮ್ಮ ದೈವ ಶ್ರೀ ಅಣ್ಣಪ್ಪ ಸ್ವಾಮಿ ದೈವವನ್ನು ಹೆಚ್ಚು ನಂಬ್ತೇವೆ, ಇಲ್ಲಿ ಆ ರೀತಿಯ ಘಟನೆಗಳು ನಡೆದಿಲ್ಲ ಅನ್ನೋ ಒಂದಿಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಸ್ಥಳೀಯರಂತೂ ಯಾರು ಕೂಡ ಮಾಧ್ಯಮದ ಮುಂದೆ ಬಂದು ಮಾತನಾಡ್ತಾ ಇಲ್ಲ. SIT ತನಿಖೆ ಅತಿ ಜೋರಾಗಿ ನಡೆದಿರುವಂಥದ್ದು, ಸಾಕಷ್ಟು ಕುತೂಹಲ ಕೆಳಿಸಿರುವಂಥದ್ದು. 13 ನಂಬರ್ ಸ್ಪಾಟ್ ಏನಿದೆ ಇಲ್ಲಿ ಒಂದಿಷ್ಟು ಕಳೆ ಬರುತ್ತೆ ಸಿಗುತ್ತೆ ಅನ್ನೋ ವ್ಯಕ್ತಿತ್ವದಲ್ಲಿ ಇರುವಂಥದ್ದು. ಬಂದಂಥ ಜನರಿಗೆ, ಅಂದರೆ ನದಿಗೆ ಸ್ನಾನ ಮಾಡಲು ಬಂದ ಜನರಿಗೆ ಮೊದಲೆಲ್ಲ ಏನೂ ಇರಲಿಲ್ಲ. ಇದೀಗ ಇತ್ತೀಚೆಗೆ ಒಂದಿಷ್ಟು ಕಳ್ಳತನ, ಬ್ಯಾಗ್ಗಳನ್ನು ಕೊಡಬೇಡಿ, ಅಪರಿಚಿತರೊಂದಿಗೆ ಮಾತನಾಡಬೇಡಿ, ಯಾರನ್ನು ನಂಬಿ ಏನನ್ನು ಸಾಮಗ್ರಿಗಳನ್ನು ನೀಡಬೇಡಿ ಅನ್ನೋ ಒಂದು ಆಡಿಯೋ ಕೂಡ ಪ್ಲೇ ಮಾಡೋ ವ್ಯವಸ್ಥೆ ಆಗಿರುವಂಥದ್ದು. ಇದೆಲ್ಲವೂ ಈ ಮುಸುಕುದಾರಿ ಇಲ್ಲಿ ಕೆಲಸ ಮಾಡ್ತಿದ್ದ ಎನ್ನಲಾದ ಸಮಯದಲ್ಲಿ ಹಾಕಿದಂಥ ಆಡಿಯೋ ಅಂತ ಇಲ್ಲಿ ಸ್ಥಳೀಯ ಜನರು ಹೇಳ್ತಾ ಇರುವಂಥದ್ದು. ಸದ್ಯ 13ರತ್ತ ಎಲ್ಲರ ಚಿತ್ತ ಇರುವಂಥದ್ದು. ಇಲ್ಲಿ ಸಿಗುತ್ತಾ ಹಾಗಾದ್ರೆ ಶವ ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್ ಆಗಿರುವಂಥದ್ದು. Shripad.
Okay okay, thank you Maruti ಮಾಹಿತಿಗಾಗಿ. ಧರ್ಮಸ್ಥಳದಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಿರಂತರ ವರದಿಯನ್ನು ನಿಮ್ಮ republic kannada ನೀಡ್ತಾ ಇದೆ. ಈಗಾಗಲೇ ನಮ್ಮ ಪ್ರತಿನಿಧಿಗಳು ಧರ್ಮಸ್ಥಳದ ಅನೇಕ ಸ್ಥಳಗಳಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧರ್ಮಸ್ಥಳದಲ್ಲಿ SIT ತನಿಖೆ ನಾಳೆ ಮತ್ತೆ ಉತ್ಖನನ ನಡೆಯುತ್ತೆ, ಇವತ್ತು ಇರೋದಿಲ್ಲ. ಉತ್ಖನನ ನಡೀತಾ ಇರುವಂತಹ ಸ್ಥಳದಿಂದಲೇ republic kannada ರಿಪೋರ್ಟ್ ಅನ್ನ ಮಾಡ್ತಾ ಇದೆ. 13ನೇ ಜಾಗದಲ್ಲಿ ಅಸ್ಥಿ ಪಂಜರ, 13ನೇ ಪಾಯಿಂಟ್ನಿಂದಲೇ ಗ್ರೌಂಡ್ ರಿಪೋರ್ಟ್. ಇಲ್ಲಿ ಇನ್ನೂ ಉತ್ಖನನ ಆಗಬೇಕಾಗಿದೆ. 11, 12, 13 ಈ ಸ್ಥಳಗಳಲ್ಲಿ. ಸೊ ಇಲ್ಲಿಂದನೇ ನಮ್ಮ ಪ್ರತಿನಿಧಿಗಳು ನೇರ ಸಂಪರ್ಕದಲ್ಲಿದ್ದಾರೆ. 13ನೇ ಜಾಗದಲ್ಲಿ ಅಸ್ಥಿಪಂಜರ ಇರೋ ಬಗ್ಗೆ ಸ್ಪಷ್ಟ ಉಲ್ಲೇಖವನ್ನ ಮಾಡಲಾಗಿದೆ. ಹೀಗಾಗಿ ಅದೇ 13ನೇ ಪಾಯಿಂಟ್ ಇಂದ ಗ್ರೌಂಡ್ ರಿಪೋರ್ಟ್ ಅನ್ನ ನೀಡ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಮಾರುತಿ.
ಮಾರುತಿ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಈಗ ಗಮನಿಸಿದ್ವಿ, ಮುಖ್ಯವಾಗಿ ಆ ಮುಸುಕುದಾರಿ ವ್ಯಕ್ತಿ 9ನೇ ಸ್ಪಾಟ್ ಏನಿದೆ, ಆ 9ನೇ ಸ್ಪಾಟ್ ಅಲ್ಲಿ ಸಿಕ್ಕಾಪಟ್ಟೆ ಶವ ಹೂತಿಟ್ಟಿದ್ದೀನಿ ಅಂತ ಹೇಳಿದ್ದ. ಆದ್ರೆ ನಿನ್ನೆ ಅಲ್ಲಿ ಏನು ಸಿಗ್ಲಿಲ್ಲ. ಈಗ 13ನೇ ಸ್ಪಾಟ್ ಅಲ್ಲಿ ಸಿಕ್ಕಾಪಟ್ಟೆ ಶವಗಳನ್ನ ಹೂತಿಟ್ಟಿರುವಂತದ್ರ ಬಗ್ಗೆ, ಅಲ್ಲಿ ಅಸ್ಥಿಪಂಜರ ಸಿಕ್ಕೇ ಸಿಗುತ್ತೆ ಅನ್ನೋದ್ರ ಬಗ್ಗೆ ಉಲ್ಲೇಖ ಮಾಡಿರುವಂತದ್ದು. ಅದೇ 13ನೇ ಸ್ಪಾಟ್ ಅಲ್ಲಿ ನೀವಿದ್ದೀರಿ Maruti, over to you.
Shripad, 13 ಜಾಗಗಳು, ಸರಿಸುಮಾರು 13 ಜಾಗಗಳು, ಅದರಲ್ಲೂ ಕೂಡ ಮುಸುಕುದಾರಿ ಅಂತ ಕರಿತೀವಿ ಅಥವಾ ಮಾಸ್ಕ್ ಮ್ಯಾನ್ ಅಂತೀವಿ, ಅವರು ತೋರಿಸಿದಂಥ 13 ಜಾಗಗಳಲ್ಲಿ ಇದೀಗಾಗಲೇ 10 ಜಾಗವನ್ನು ಅಗೆದು ನೋಡಲಾಗಿದೆ. ನಂಬರ್ 6ರಲ್ಲಿ ಒಂದಿಷ್ಟು ಕಳೆ ಬರಹ ಸಿಕ್ಕಿದೆ, ಅದನ್ನು ಹೊರತುಪಡಿಸಿದರೆ ಮತ್ತೆ ಎಲ್ಲೂ ಏನೂ ಸಿಗಲಿಲ್ಲ. ಬಟ್ಟೆಗಳಾಗಿರ್ಬೋದು, ಒಂದಿಷ್ಟು ವಸ್ತುಗಳು ಸಿಕ್ಕಿದಾವಂತೆ, ಅವೆಲ್ಲವನ್ನು FSL ವರದಿಗೆ ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ನಾನೀಗ 13ನೇ ನಂಬರ್ ಜಾಗ ಅಂದರೆ ನಾನು ಹೇಳ್ತೀನಿ, ತೋರಿಸ್ತಾ ಹೋಗ್ತೀನಿ. ಇದು ನಂಬರ್ 13ನೇ ಜಾಗ. ಇದು ಒಂದಿಷ್ಟು ಕೊಲೆಗಳಾಗಿದ್ದಾವೆ, ಒಂದಿಷ್ಟು ಅತ್ಯಾಚಾರಗಳಾಗಿದ್ದಾವೆ ಅಂತ ಹೇಳಿ ಏನು ಮಾಸ್ಕ್ ಮ್ಯಾನ್ ಈಗ ಸದ್ಯಕ್ಕೆ ಕಂಪ್ಲೇಂಟ್ ಮಾಡಿದ್ದಾನೆ. ಈ ಬಗ್ಗೆ ತನಿಖೆನ ಆರಂಭವಾಗಿದೆ. ಅದೇ ಜಾಗ ನಂಬರ್ 13, ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಪೊಲೀಸರು ಕೂಡ ಸಂಪೂರ್ಣವಾಗಿ ಕಾವಲನ್ನು ಕಾಯಲಿಕ್ಕೆ ಮುಂದಾಗಿದ್ದಾರೆ. ಅದು ಅಲ್ಲದೆ ನಾನಿರುವಂಥ ಜಾಗ ಏನಿದೆ, ಸ್ನಾನಘಟ್ಟದ ಬಲಭಾಗದಲ್ಲಿದ್ದೇನೆ ನಾನು. ಇಲ್ಲೆಲ್ಲಿ ನೋಡ್ತಿರ್ಬೋದು, ಇದು ಯಾವುದೋ ನಿನ್ನೆ ಮೊನ್ನೆ ಕಟ್ಟಿರೋ ಮನೆಗಳಲ್ಲ ಇವು. ಸರಿಸುಮಾರು 50-60 ವರ್ಷಗಳಿಂದ ಇಲ್ಲಿ ಮನೆಗಳನ್ನ ಕಟ್ಕೊಂಡು ಇಲ್ಲಿಯ ಸ್ಥಳೀಯ ಜನರು ವಾಸ ಮಾಡ್ತಾ ಇದ್ದಾರೆ. ಇಂತಹ ಜನರು ಓಡಾಡೋ ಜನನಿಬಿಡ ಪ್ರದೇಶದಲ್ಲಿ, ಅಂದರೆ ರಸ್ತೆಯ ಪಕ್ಕದಲ್ಲೇ ಇಲ್ಲಿ ಶವವನ್ನು ಹೂತು ಹಾಕಿದ್ದೇನೆ ಅಂತಕ್ಕಂಥ ಮಾತನ್ನು ಏನು ಹೇಳಿದಾನೆ ಮುಸುಕುದಾರಿ, ಅದು ಹಾಗಾದ್ರೆ ನಿಜವೇ ಅನ್ನುವ ಒಂದಿಷ್ಟು ಚರ್ಚೆಗಳು ನಡೀತಾ ಇರುವಂಥದ್ದು. ಜೊತೆಗೆ ಅರಣ್ಯ ಏನು ನಾನು ತೋರಿಸ್ತೀನಿ, ಅಲ್ಲಿ ಎಡಗಡೆ ಭಾಗದಲ್ಲಿ ತೋರಿಸ್ತಾರೆ ಶಂಕರ್ ಕ್ಯಾಮ್ರಾಮನ್, ಅಲ್ಲಿ ನೋಡ್ತಾ ಇದ್ದೀರಲ್ಲ ಅದು ದಟ್ಟಾರಣ್ಯ. ಅಲ್ಲಿ 12ಕ್ಕೂ ಅಧಿಕ ಜಾಗಗಳನ್ನು ತೋರಿಸಿದ್ದಂಥ ಘಟನೆ ಆಗಿತ್ತು. ನೂರಾರು ಶವಗಳನ್ನು ಹೂತಿದ್ದೇನೆ ಅನ್ನುವ ವಿಷಯವನ್ನ ಮುಸುಕುದಾರಿ SIT ಅಧಿಕಾರಿಗಳ ಮುಂದೆ ಒಪ್ಕೊಂಡಿದ್ದ. ಈಗ ಅಲ್ಲಿ ಅಗೆದ್ರೆ ಸಿಕ್ಕಂತ ಒಂದೇ ಒಂದು ಕಳೆ ಬರಹ, ಅದು ಕೂಡ ಸ್ಥಳೀಯ ಜನರು ಹೇಳೋ ಪ್ರಕಾರ ಅಥವಾ ಗ್ರಾಮ ಪಂಚಾಯತ್ ಸದಸ್ಯರು ಅಥವಾ ಅಧ್ಯಕ್ಷರು ಉಪಾಧ್ಯಕ್ಷರು ಹೇಳೋ ಪ್ರಕಾರ ಅದು ಕೂಡ ಪಂಚನಾಮೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯದ್ದು ಅನ್ನೋ ಒಂದು ಚರ್ಚೆ ಪ್ರಾರಂಭವಾಗಿರುವಂಥದ್ದು. ಸದ್ಯ ಇದೀಗ 13ನೇ ಪಾಯಿಂಟ್ ಏನು ನೋಡ್ತಿದ್ರಿ, ಇಲ್ಲಿ ಯಾರನ್ನೂ ಬಿಡದ ಹಾಗೆ ರಿಸರ್ವೇಷನ್ ಅಂದರೆ ಒಂದು ರೀತಿಯಲ್ಲಿ ಯಾರು ಓಡಾಡದ ಹಾಗೆ ಒಂದಿಷ್ಟು ವ್ಯಕ್ತಿತ್ವವನ್ನು ನಡೆಸಿರುವಂಥದ್ದು. ಈ ಒಂದು 13ನೇ ಪಾಯಿಂಟ್ನಲ್ಲಿ ನಿರೀಕ್ಷೆ ಇದೆ. ಆದರೆ ಸ್ಥಳೀಯ ಜನರು ಹೇಳೋ ಪ್ರಕಾರ ಇಲ್ಲಿ ಜನಜಂಗುಳಿ ಜಾಸ್ತಿ ಇರುವಂಥ ಜಾಗ, ರಾತ್ರಿ ಆದರೆ ಸಾಕು ದೊಡ್ಡ ದೊಡ್ಡದಾದ ಬಲ್ಬ್ಗಳಿದಾವೆ. ಈ ಕತ್ತಲಲ್ಲಿ ಅದು ಕತ್ತಲಾಗಿದ್ರೆ ಓಕೆ ಇತ್ತು, ಕಾಡು ಹೇಳಿದಾನೆ ಒಪ್ಕೊಳ್ಳೋಣ. ಆದರೆ ಜನ ಇರುವಂತಹ, ಜನನಿಬಿಡ ಪ್ರದೇಶ ಇರುವಂತಹ, ಮನೆಗಳಿರುವಂತಹ, ಜನರು ಓಡಾಡುವಂತಹ ಜಾಗದಲ್ಲಿ ಅದು ಹೇಗೆ ಇವನು ಶವಗಳನ್ನ ಹೂತ ಅನ್ನೋ ಒಂದಿಷ್ಟು ಚರ್ಚೆಗಳು ನಡೀತಾ ಇರುವಂಥದ್ದು. ಸದ್ಯ ಪರ ವಿರೋಧದ ಮಧ್ಯೆ ಧರ್ಮಸ್ಥಳದಲ್ಲಿ 13ನೇ ಪಾಯಿಂಟ್ ಈಗ ಒಂದು ರೀತಿಯಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಇಲ್ಲಿ ಹೇಗೆ ಸಾಧ್ಯ ಅನ್ನೋ ವ್ಯಕ್ತಿತ್ವ ಜನರದಾದ್ರೆ ಇಲ್ಲಿ ಇದೆ ಅನ್ನುವಂತಹ, ಅಂದರೆ ಪ್ರಮುಖವಾಗಿ ಕೊನೆಯದಾಗಿ ತೋರಿಸಿದ ಜಾಗ ಇದು. 13 ಆದ ಬಳಿಕ ಕಳೆ ಬರಹವನ್ನು ತೆಗಿಲಿಕ್ಕೆ ಅಂದರೆ ಅಸ್ಥಿಪಂಜರ ಹುಡುಕಾಟಕ್ಕೆ ಶೋಧ ಕಾರ್ಯಕ್ಕೆ ಮುಂದಾಗ್ತಾರೆ. ಸದ್ಯ 13ರ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇರುವಂಥದ್ದು. ಬಂದಂಥ ಜನರು ಕೂಡ ಬೆಳಗಾದರೆ ಸಾಕು ಪುಣ್ಯ ಸ್ನಾನ ಮಾಡಿ ಹೋಗುವಂಥವ್ರು. ಇಲ್ಲೇ ಹೀಗಾದರೆ ನಮ್ಮ ಗತಿಯೇನು ಅಂತಕ್ಕಂಥ ಒಂದಿಷ್ಟು ವಿಚಾರಗಳನ್ನ ಜನರು ಹೇಳಿದ್ರೆ, ಧರ್ಮಸ್ಥಳ ಮಂಜುನಾಥ್ ಇರುವ ಜಾಗ ಧರ್ಮದ ಸ್ಥಳ, ಇಲ್ಲಿ ಯಾವುದೇ ರೀತಿಯ ಅಹಿತರ ಘಟನೆ ನಡೆದಿಲ್ಲ ಅನ್ನೋದು ಜನರ ವಾದ ಆಗ್ತಾ ಇದೆ. ಒಂದೆಡೆ ಈಗ ಏನು ಮುಸುಕುದಾರಿ ಇದ್ದಾನೆ, ಅವನು ಹೇಳುವ ಪ್ರಕಾರ 9 ಮತ್ತು 13 ಹಾಗೂ 5ರ ಪಾಯಿಂಟ್ಗಳನ್ನು ಹೆಚ್ಚು ತುಂಬ ಕಾನ್ಫಿಡೆಂಟಾಗಿ ಹೇಳಿದ್ದ, ಕಾನ್ಫಿಡೆಂಟಾಗಿ ಸಿಕ್ಕೇ ಸಿಗುತ್ತೆ ಕಳೇಬರಗಳು ಅಂತ ಹೇಳಿ. ಈಗ 13ನೇ ಜಾಗದತ್ತ ಎಲ್ಲರ ನಿರೀಕ್ಷೆ ಇರುವಂಥದ್ದು. ಇನ್ನು ಕ್ಷೇತ್ರಕ್ಕೆ ಬಂದ ಭಕ್ತರು ಕೂಡ ಒಂದು ಕಡೆಗೆ ಭಕ್ತಿ ಭಾವ ಜೊತೆಗೆ ಕಳೇಬರ ಸಿಗುತ್ತಾ ಅನ್ನುವ ನಿಟ್ಟಿನಲ್ಲಿ ಬಂದು ನಿಂತು ನೋಡುವ ಪರಿಸ್ಥಿತಿ ಕೂಡ ಉಂಟಾಗಿದೆ. ಧರ್ಮಸ್ಥಳಕ್ಕೆ ಒಂದಿಷ್ಟು ಜನ ಬರ್ತಾ ಇದ್ದಾರೆ, ಭಕ್ತರು ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡಿದಾಗ ದೇವರ ಬಗ್ಗೆ ಅಪಾರವಾದ ನಂಬಿಕೆ ಇದೆ, ಅಣ್ಣಪ್ಪ ಸ್ವಾಮಿ ತಪ್ಪು ಮಾಡಿದ್ರು ಸುಮ್ಮನೆ ಬಿಡಲ್ಲ ಅಂತಕ್ಕಂಥ ಜನ ಅವ್ರು ಹೇಳಿದ್ರೆ, ನಾವು ಸ್ಥಳೀಯರು ನಮ್ಮ ದೈವ ಶ್ರೀ ಅಣ್ಣಪ್ಪ ಸ್ವಾಮಿ ದೈವವನ್ನು ಹೆಚ್ಚು ನಂಬ್ತೇವೆ, ಇಲ್ಲಿ ಆ ರೀತಿಯ ಘಟನೆಗಳು ನಡೆದಿಲ್ಲ ಅನ್ನೋ ಒಂದಿಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಸ್ಥಳೀಯರಂತೂ ಯಾರು ಕೂಡ ಮಾಧ್ಯಮದ ಮುಂದೆ ಬಂದು ಮಾತನಾಡ್ತಾ ಇಲ್ಲ. SIT ತನಿಖೆ ಅತಿ ಜೋರಾಗಿ ನಡೆದಿರುವಂಥದ್ದು, ಸಾಕಷ್ಟು ಕುತೂಹಲ ಕೆಳಿಸಿರುವಂಥದ್ದು. 13 ನಂಬರ್ ಸ್ಪಾಟ್ ಏನಿದೆ ಇಲ್ಲಿ ಒಂದಿಷ್ಟು ಕಳೆ ಬರುತ್ತೆ ಸಿಗುತ್ತೆ ಅನ್ನೋ ವ್ಯಕ್ತಿತ್ವದಲ್ಲಿ ಇರುವಂಥದ್ದು. ಬಂದಂಥ ಜನರಿಗೆ, ಅಂದರೆ ನದಿಗೆ ಸ್ನಾನ ಮಾಡಲು ಬಂದ ಜನರಿಗೆ ಮೊದಲೆಲ್ಲ ಏನೂ ಇರಲಿಲ್ಲ. ಇದೀಗ ಇತ್ತೀಚೆಗೆ ಒಂದಿಷ್ಟು ಕಳ್ಳತನ, ಬ್ಯಾಗ್ಗಳನ್ನು ಕೊಡಬೇಡಿ, ಅಪರಿಚಿತರೊಂದಿಗೆ ಮಾತನಾಡಬೇಡಿ, ಯಾರನ್ನು ನಂಬಿ ಏನನ್ನು ಸಾಮಗ್ರಿಗಳನ್ನು ನೀಡಬೇಡಿ ಅನ್ನೋ ಒಂದು ಆಡಿಯೋ ಕೂಡ ಪ್ಲೇ ಮಾಡೋ ವ್ಯವಸ್ಥೆ ಆಗಿರುವಂಥದ್ದು. ಇದೆಲ್ಲವೂ ಈ ಮುಸುಕುದಾರಿ ಇಲ್ಲಿ ಕೆಲಸ ಮಾಡ್ತಿದ್ದ ಎನ್ನಲಾದ ಸಮಯದಲ್ಲಿ ಹಾಕಿದಂಥ ಆಡಿಯೋ ಅಂತ ಇಲ್ಲಿ ಸ್ಥಳೀಯ ಜನರು ಹೇಳ್ತಾ ಇರುವಂಥದ್ದು. ಸದ್ಯ 13ರತ್ತ ಎಲ್ಲರ ಚಿತ್ತ ಇರುವಂಥದ್ದು. ಇಲ್ಲಿ ಸಿಗುತ್ತಾ ಹಾಗಾದ್ರೆ ಶವ ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್ ಆಗಿರುವಂಥದ್ದು. Shripad.
Okay okay, thank you Maruti ಮಾಹಿತಿಗಾಗಿ.